ಎಲ್ಲರಿಗೂ ನಮಸ್ಕಾರ. ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ನಿನ್ನ ಹಾಲು ಕುದೋ ಉದೋ. ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಹೇಳಿಕೆ ಕೊಡುವ ಜಾಗ. ಏನಾದರೂ ನಿಮ್ಮ ಕಷ್ಟಗಳು ಇದ್ದರೆ ಇಲ್ಲಿ ಬಂದು ತಾಯಿಯ ಬಳಿ ಅಪ್ಪಣೆ ಹಾಕಿ ಬೇಡಿಕೊಂಡು ಕವಡೆ ಮುಖಾಂತರ ಅಥವಾ ತಾಯಿಯನ್ನು ಎತ್ತಿ ಏಳುವ ಮುಖಾಂತರ ಉತ್ತರ ನೀಡಲಾಗುತ್ತದೆ. ಭಕ್ತರು ಇಷ್ಟಾರ್ಥ ಇದ್ದಲ್ಲಿ ತಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ಯಾವುದೇ ಥರದ ಸಮಸ್ಯೆ, ಮನೆಯಲ್ಲಿ ಜಗಳ, ಕಿತ್ತಾಟ, ಯಾವುದೇ ಥರದ ಸಂತಾನ ಸಮಸ್ಯೆ, ಆಸ್ತಿ ವಿಚಾರ ಸಮಸ್ಯೆ, ಏನೇ ನಿಮಗೆ ಸಮಸ್ಯೆ ಇದ್ದು ಅದನ್ನು ಪರಿಹರಿಸಿಕೊಳ್ಳಲು ಇಲ್ಲಿ ಬರಬಹುದು. ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ, ನ್ಯೂ ಕಾಲೋನಿ, ಭದ್ರಾವತಿ. ಮೊಬೈಲ್ ಸಂಖ್ಯೆ ಡಿಸ್ಕ್ರಿಪ್ಷನಲ್ಲಿ ನೀಡಲಾಗಿದೆ. ಅದಕ್ಕೆ ಗೊತ್ತಾಗದಂಥವರು ಅದಕ್ಕೆ ಫೋನ್ ಮಾಡಿ ಕೂಡ ತಿಳ್ಕೊಬೋದು. ಆವಾಗ ಬಂದು ಇಲ್ಲಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆ ತಾಯಿಗೆ ನೀ ಸಲ್ಲಿಸಲಾಗುತ್ತದೆ. ಮತ್ತು ಶುಕ್ರವಾರ, ಮಂಗಳವಾರ ಮಧ್ಯಾಹ್ನ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ತಾಯಿಯಲ್ಲಿ ಮೊರೆ ಇಟ್ಟು ಹೇಳಿಕೆ ನೀಡಲಾಗುತ್ತದೆ. ಇಷ್ಟ ಇದ್ದವರು ಇಲ್ಲಿ ಬಂದು ತಾಯಿಯ ಮೊರೆಗೆ ಪಾತ್ರರಾಗಬೇಕು. ಇಲ್ಲಿ ವಿನಂತಿ. ನಮಸ್ಕಾರ.